A form ಅಂತ ಇರುತ್ತೆ. ಬೂತಲ್ಲಿ ಎಷ್ಟು ಮಹಿಳೆಯರಿದ್ದರು, ಎಷ್ಟು ಗಂಡಸರಿದ್ರು, ಎಷ್ಟು ಪೋಲಿಂಗ್ ಆಗಿತ್ತು ಅದು ಇರುತ್ತೆ. ಅದಕ್ಕೂ ಆಮೇಲೆ ನಮ್ಮ ಮೆಷಿನ್ಗೆ ಟ್ಯಾಲಿ ಆಗಬೇಕು, ಇದೆಲ್ಲ ಇರುತ್ತೆ. ಆಮೇಲೆ EVM machines 2.5 ವರ್ಷ ಆಗಿಬಿಟ್ಟಿದೆ, ಬ್ಯಾಟ್ರೀಸ್ ಎಲ್ಲ ಡೆಡ್ ಆಗಿರುತ್ತೆ. ತೆಗಿಬೇಕಾದ್ರೆ ಹುಷಾರಾಗಿ ತೆಗಿಬೇಕು. ಡೆಲಿಟ್ ಇದನ್ನು ಒಂದು ಬಟನ್ ಇರುತ್ತೆ. ಚಾನ್ಸ್ ಅಕಸ್ಮಾತ್ ಯಾರೋ ಓದ್ಕಿದ್ಬಿಟ್ರೆ ಇಷ್ಟೆಲ್ಲ ಮಾಡಿರೋದೆಲ್ಲ ವೇಸ್ಟ್ ಆಗ್ತದೆ. ದಯವಿಟ್ಟು ಪ್ರತಿಯೊಂದು ಒಳಗೆ ಹೋಗೋದ್ರಿಂದ ಪ್ರತಿಯೊಬ್ಬರು ಯಾರು ಲಿಫ್ಟ್ ಮಾಡ್ತಾರೆ ಪ್ರತಿಯೊಂದು ವಿಡಿಯೋಗ್ರಾಫಿ ಆಗಲಿ ಅಂತೇಳಿ DC ಅವ್ರ ಗಮನಕ್ಕೆ ತಂದಿದ್ದೀವಿ. ಮಾರ್ಜಿನ್ ಕಡಿಮೆ ಇದೆ ಅಂತ ನಾವು ಹೋಗಿದ್ದು. ಆಮೇಲೆ 17C form, video missing ಎಲ್ಲ ಒಂದಕ್ಕೊಂದು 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 ಬೆಳ್ಕೊಂಡು ಹೋಗಿದ್ದು.
ಮೊನ್ನೆ DK Shivakumar ಬಂದಿದ್ರು ಸರ್, ಮಾಲೂರು ಬಂದಾಗೂ ಕೂಡ ಇದ್ರ ಬಗ್ಗೆ ಅವರೇ ಪ್ರಸ್ತಾಪ ಮಾಡಿದ್ರು, ನಾವೇ ಗೆಲ್ಲೋದು, ಸುಮ್ಮನೆ ಏನೋ ಹಾಕೊಂಡಿದ್ದಾರೆ ಅರ್ಜಿ ಅನ್ನೋದು.
ಸುಮ್ಮನೆ ಹೇಳೋಕ್ಕಾಗ್ತದೆ, ಸುಮ್ಮನೆ ನಮ್ಮ ಅನುಮಾನ ಇತ್ತು, ನಾವು ಹಾಕೊಂಡಿದ್ವಿ. ಗೆದ್ರೆ ಅವ್ರಿಗೆ ಏನೂ ತೊಂದರೆ ಇಲ್ಲ ಅಂದರೆ ಗೆದ್ದೆ ಗೆಲ್ತಾರೆ, ಎಲ್ಲೂ ಮೋಸ ಆಗಿಲ್ಲ ಅಂದರೆ ಗೆದ್ದೆ ಗೆಲ್ತಾರೆ ಅಲ್ವಾ?
ಅಂದರೆ ಅವರು ಕೋರ್ಟ್ ಆದೇಶನೇ ಅನುಮಾನ ಅಂತೇಳಿ ಆ ರೀತಿ ಮಾತಾಡಿದ್ದಾರೆ ಸರ್.
ಕೋರ್ಟ್ ಆದೇಶನ ಕ್ವಶನ್ ಮಾಡೋಕ್ಕಾಗ್ತದ?
ಅವರು DK Shivakumar ಮಾಡಿದ್ರು ಸರ್.
ಅವ್ರು ಮಾಡ್ಬೋದು, ಅವ್ರು ದೊಡ್ಡವರಿದ್ದಾರೆ, ನಾವೆಲ್ಲ ಮಾಡೋಕ್ಕಾಗಲ್ಲ. ನಾವೆಲ್ಲ ಕಾಮನ್ ಮ್ಯಾನ್ ಇದ್ದೀವಿ. ಕೋರ್ಟ್ ಆದೇಶ ಕಾನ್ಸ್ಟಿಟ್ಯೂಷನ್ ಬೈಂಡಿಂಗಲ್ಲಿ ಇರೋರು ನಾವೆಲ್ಲ ಅಲ್ವಾ?
ಸರ್, ಚುನಾವಣಾ
ಕೋರ್ಟ್ನ ಕ್ವಶನ್ ಮಾಡೋಂಗಿಲ್ಲ ಯಾರು,
ಪ್ರೊಸೀಡಿಂಗ್ಸ್ ಮೊದಲು ನಡೀತಲ್ಲ ಅದೇ ಥರ ಮಾಡ್ತಾರೆ.
ಹಂಗೆ ಮಾಡೋಕ್ಕಾಗ
ಏಜೆಂಟ್ ಅಲ್ಲ ಸರ್, ಏಜೆಂಟ್ಸ್ ಎಲ್ಲ ಇದು ಮಾಡ್ಕೊಂಡು
ಅದೇ ಏನು ನಾನು ಅದನ್ನ ಇದು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ಹೇಳೋಕ್ಕಾಗಲ್ಲ. ಅದು left Election Commission of India. ನಮ್ಮನ್ನು ಎಲ್ಲೆಲ್ಲಿ ಏನೇನು ಲ್ಯಾಪ್ಸಸ್ ಆಗಿದೆ ಅಂತ ಅವ್ರಿಗೆ ತಿಳಿಸಿದ್ದೀವಿ. ಅದನ್ನು
ಸರ್, ಹಿಂತಿರುಗಿನ ಭರವಸೆ ಇದೆಯಾ ಸರ್?
ಆಶಾವಾದಿಯಾಗಿದ್ದೀನಿ ನಾನು. ಜಂಬ ಮಾಡ್ಕೊಂಡು ಹೇಳ್ಕೊಂಡು ಓಡೋಕ್ಕಾಗಲ್ಲ ಅಲ್ವಾ? ನಾನೇ ಗೆಲ್ತೀನಿ, ನಾನು ಸೋತ್ರೆ ರಾಜಕೀಯ ಬಿಡ್ತೀನಿ, ಇವೆಲ್ಲ ನಾನು ಹೇಳಲ್ಲ. ಎಲ್ಲ ಹೇಳಿದ್ದೀನ, ಅವ್ರು ಹೇಳ್ತಾರೆ, ದೊಡ್ಡವ್ರು ಹೇಳ್ಬೋದು, ನಾವು ಹೇಳೋಕ್ಕಾಗಲ್ಲ ಅಂತೇಳಿ.
ಶಾಸಕರು ಹೇಳಿದ್ದಾರೆ.
ಹಾಂ, ನಾನು ವಿಜಯ, ನಂದು ಹಂಗಾಯ್ತು ಕೋರ್ಟಲ್ಲಿ, ಹಿಂಗಾಯ್ತು ಕೋರ್ಟಲ್ಲಿ, ಏನು ನನಗೆ ಡೌಟ್ ಇತ್ತು, ಅದು ನಿವಾರಣೆ ಮಾಡ್ಕೋಬೇಕು. ಸಾಕಷ್ಟು ಲ್ಯಾಪ್ಸಸ್ ಇತ್ತು, ಅದು ಕೋರ್ಟ್ ಗಮನಕ್ಕೆ ತಂದಿತ್ತು. ಉಳಿದಿದ್ದು ದೇವ್ರಿಗೆ ಬಿಟ್ಟಿತ್ತು. ನಾವೆಲ್ಲ ಗಾಡ್ ಫಿಯರ್ ಪೀಪಲ್ ಅಲ್ವಾ? ಎಲ್ಲರೂ ಇಲ್ಲ ಅಂದರೆ ಮೇಲೇನೋ ಒಂದು ಶಕ್ತಿ ಇದೆ ಅಂತೇಳಿ ನಂಬಿಕೆ ಎತ್ಕೊಂಡು ಬದುಕ್ತಾ ಇರೋರು. ನೋಡೋಣ, ಗಾಡ್ಸ್ ಗ್ರೇಸ್.
ಕೊಡ್ನ ಇಲ್ಲಿ ಹಿಡ್ಕೊಂತೀನಿ ಹಂಗೆ.
ಹೇಳಿ ಹೇಳಿ
Manjunath ಹಿಂಗೆ ಹಿಡ್ಕೊಂತೀನಿ ಕೊಡ್ರಿ.
ಏನ್ ತೆಗಿಯೋದು ನಾವು?
ಇಲ್ಲಿ ಬಂದಿರೋ ವಿಷಯ ಏನಂದ್ರೆ,
ಸರ್, ಹೇಳಿ ಸರ್, ಹೇಳಿ.
ಮಾತಾಡಿ ಸರ್.
ಕಿರಣ್ ಹಾಕಿ.
ಇಲ್ಲಿ DC ಅವ್ರನ್ನ ಮೀಟ್ ಮಾಡಕ್ ಬಂದಿರೋ ವಿಷಯ ಏನಂದ್ರೆ, ಹೋದ್ಸಲಿ ಕೌಂಟಿಂಗ್ ಆಗ್ಬೇಕಾದ್ರೆ ಏನೇನು ಲ್ಯಾಪ್ಸಸ್
ಸ್ಲೋ ಹೇಳ್ತೀರ ಒಂಚೂರು.
ಸರ್, ಮಧ್ಯೆ ನೋಡಿ ಸರ್, ಮಧ್ಯೆ ನೋಡಿ.
ಆಗಿತ್ತು, ಅದು ಮೊದಲೇ ಜನರಲ್ ಎಲೆಕ್ಷನ್ಸು ಗೊಂದಲ ಇತ್ತು. ಆಮೇಲೆ ಸ್ಥಳಾವಕಾಶ ಕೂಡ ಕಡಿಮೆ ಇರೋದ್ರಿಂದ ಸಾಕಷ್ಟು ಲ್ಯಾಪ್ಸಸ್ ಆಗಿತ್ತು. ರೂಲ್ ಬುಕ್ ಅಲ್ಲಿ ಏನೇನಾಗಿತ್ತು, ಮುಂದೆ ಏನು ಆ ಥರ ಆಗಬಾರ್ದು ಅಂತೇಳಿ DC ಅವ್ರ ಗಮನ ಸೆಳೆಯೋಕ್ಕೆ, ಅವ್ರಿಗೆ ತಿಳಿಸೋಕ್ಕೆ ಬಂದಿದ್ದು.
ಖಾಲಿ ಕಾಣುತ್ತೆ ಜಾಗ.
ಬಹುಶಃ ಅವರು 10-15 ಡೇಸಲ್ಲಿ ಮೋಸ್ಟ್ಲಿ ರೀಕೌಂಟಿಂಗ್ ಮಾಡ್ಬೋದು, ಹಬ್ಬ ಕಳ್ತಾದ್ಮೇಲೆ ಆಗ್ಬೋದು ಅಂತ ಟೆಂಟೇಟಿವ್ ಆಗಿ ಹೇಳಿದ್ದಾರೆ, ಏನಾಗುತ್ತೆ.
LCD soda
ಯಾವ್ಯಾವ ಪಾಯಿಂಟ್ಸ್ ಹೇಳಿದ್ದೀರಿ ಸರ್ ಈಗ?
ಪಾಯಿಂಟ್ಸ್ ಅಷ್ಟೇ. ಹೋದ್ಸಲ ಏನು ಮಾಡಿದ್ರು ಅಂದರೆ, 14 ಟೇಬಲ್ ಆಗ್ತಾ ಇದ್ದಲ್ಲ, ಅದನ್ನು ಎರಡು ರೂಮ್ಗೆ ಹಾಕ್ಬಿಟ್ಟಿದ್ರು. ಅದನ್ನ ಎರಡು ರೂಮ್ಗೆ ಹಾಕಿದಾಗ ಅಲ್ಲಿ ಏನು ನಡೀತಾ ಇದೆ, ಇಲ್ಲಿ ಏನು ನಡೀತಾ ಇದೆ ಗೊತ್ತಾಗ್ತಾ ಇಲ್ಲ. ಇದನ್ನ ಒಂದೇ ರೂಮಲ್ಲಿ, ರೂಲ್ ಇರೋದು ಒಂದೇ ರೂಮಲ್ಲಿ ಇರಬೇಕು ಅಂತ ಅದನ್ನು ಹೇಳಿದ್ವಿ.
ನಾದು ಅಂತ ಸೋಡಾ ಹಾಕ್ಬೇಕು.
ಆಮೇಲೆ 17C form ಏನು ಸಿಗ್ನೇಚರ್ಸ್ ಮಾಡ್ತಾರೆ, ಎಷ್ಟೋ ಕಡೆ 113 ಕಡೆ ಮಿಸ್ಸಿಂಗ್ ಇತ್ತು, ಬ್ಲ್ಯಾಂಕ್ ಬಿಡಬಾರ್ದು. ಆಮೇಲೆ ನಮಗೆ ಒಂದು ಫೋಟೋ ಕಾಪಿ ಕೊಡಬೇಕು. ಒಂದೊಂದು ರೌಂಡ್ಗೂ ಮುಗಿದ್ಮೇಲೆ ಎಲ್ಲ ಕರೆಕ್ಟಾಗಿತ್ತಂದರೆ ಸಿಗ್ನೇಚರ್ ಮಾಡಿ ಫೋಟೋ ಕಾಪಿ ತೊಗೊಂಡ್ರೆ ಎಲ್ಲದಕ್ಕೂ ಗೊಂದಲ ಇರಲ್ಲ. ಆಮೇಲೆ ಪ್ರತಿಯೊಂದು ವಿಡಿಯೋಗ್ರಫಿ ಆಗಲಿ, ಒಂದು ಫೈಲ್ ಮೇಂಟೈನ್ ಮಾಡಲಿ, ಒಂದೊಂದು ಬೂತ್ದು ಒಂದೊಂದು ಫೈಲ್ ಮೇಂಟೈನ್ ಮಾಡಲಿ. ನಾಳೆ ಯಾರು ಕೇಳಿದ್ರು ಅದನ್ನು ತೋರಿಸ್ಬೋದು. 16A form ಒಂದು ಓಪನ್ ಮಾಡೋಕ್ಕೆ ಮೊದಲು, ಈಗ ನನಗೆ ಹೊಸ್ದಾಗಿ ಗೊತ್ತಾಗಿರೋದು, EVM open ಮಾಡೋಕ್ಕೆ ಮೊದಲು 16A form ಅಂತಿರುತ್ತೆ. ಬೂತಲ್ಲಿ ಎಷ್ಟು ಮಹಿಳೆಯರಿದ್ದರು, ಎಷ್ಟು ಗಂಡಸರಿದ್ರು, ಎಷ್ಟು ಪೋಲಿಂಗ್ ಆಗಿತ್ತು ಅದು ಇರುತ್ತೆ. ಅದಕ್ಕೂ ಆಮೇಲೆ ನಮ್ಮ ಮೆಷಿನ್ಗೆ ಟ್ಯಾಲಿ ಆಗಬೇಕು, ಇದೆಲ್ಲ ಇರುತ್ತೆ. ಆಮೇಲೆ EVM machines 2.5 ವರ್ಷ ಆಗಿಬಿಟ್ಟಿದೆ, ಬ್ಯಾಟ್ರೀಸ್ ಡೆಡ್ ಆಗಿರುತ್ತೆ, ತೆಗಿಬೇಕಾದ್ರೆ ಹುಷಾರಾಗಿ ತೆಗಿಬೇಕು. ಡೆಲಿಟ್ ಇದನ್ನು ಒಂದು ಬಟನ್ ಇರುತ್ತೆ, ಬೈ ಚಾನ್ಸ್ ಅಕಸ್ಮಾತ್ ಯಾರೋ ಓದ್ಕಿದ್ಬಿಟ್ರೆ ಇಷ್ಟೆಲ್ಲ ಮಾಡಿರೋದೆಲ್ಲ ವೇಸ್ಟ್ ಆಗ್ತದೆ. ದಯವಿಟ್ಟು ಪ್ರತಿಯೊಂದು ಒಳಗೆ ಹೋಗೋದ್ರಿಂದ ಪ್ರತಿಯೊಬ್ಬರು ಯಾರು ಲಿಫ್ಟ್ ಮಾಡ್ತಾರೆ ಪ್ರತಿಯೊಂದು ವಿಡಿಯೋಗ್ರಾಫಿ ಆಗಲಿ ಅಂತೇಳಿ DC ಅವ್ರ ಗಮನಕ್ಕೆ ತಂದಿದ್ವಿ. ಅವ್ರು ಹೇಳಿದ್ರು ನೆಕ್ಸ್ಟ್ ಮೀಟಿಂಗ್ ಕರಿತೀವಿ, ಅವಾಗ ನೀವೆಲ್ಲ ತಿಳಿಸಿ ಅಂತ. ನಮಗೆ ರೈಟಿಂಗಲ್ಲಿ ಈಗಾಗಲೇ ಕೊಟ್ಟಿದ್ದೀವಿ.
ಸರ್, ಇದು ಇನ್ವ್ಯಾಲಿಡ್ ವೋಟರ್ಸ್ ಬಗ್ಗೆ 97 ಎಲ್ಲ ಇನ್ವ್ಯಾಲಿಡ್.
97, 297, 197, 197, sorry.